ನಮಸ್ಕಾರ ಎಲ್ರಿಗೂ. ನಮ್ಮ ಸಣ್ಣ ಲಕ್ಷ್ಮೀ ಗುಡಿ ಒಳಗೆ ಬಾವಸಾಹೇಬ್ ಮಹಾರಾಜರ ಪಾಲ್ಕಿ ಒಂದು ಬರ್ತೈತ್ರಿ. ಬಂದ ಇಲ್ಲಿ ಕುಳಿತು ಸ್ವಲ್ಪ ಭಜನೆಯನ್ನು ಮಾಡಿ ತದನಂತರ ಬನ್ನಿಗೆ ಮುಡ್ದ ಇಲ್ಲಿಂದ ಮತ್ತೆ ಮುಂದೆ ಸಾಗ್ತೈತ್ರಿ. ಹಂಗೆ ಎಲ್ರಿಗೂ ಕೂಡ ಬಂಗಾರ ತಗೊಂಡ ಬಂಗಾರಂಗ ಇರುನ್ರಿ ಅನ್ಕೋತ ಈ ವಿಡಿಯೋ ನೋಡ್ರಿ. ನಮಸ್ಕಾರ ಎಲ್ರಿಗೂ. ನಮ್ಮ ಸಣ್ಣ ಲಕ್ಷ್ಮೀ ಗುಡಿ ಒಳಗೆ ಬಾವಸಾಹೇಬ್ ಮಹಾರಾಜರ ಪಾಲ್ಕಿ ಒಂದು ಬರ್ತೈತ್ರಿ. ಬಂದ ಇಲ್ಲಿ ಕುಳಿತು ಸ್ವಲ್ಪ ಭಜನೆಯನ್ನು ಮಾಡಿ ತದನಂತರ ಬನ್ನಿಗೆ ಮುಡ್ದ ಇಲ್ಲಿಂದ ಮತ್ತೆ ಮುಂದೆ ಸಾಗ್ತೈತ್ರಿ. ಹಂಗೆ ಎಲ್ರಿಗೂ ಕೂಡ ಬಂಗಾರ ತಗೊಂಡ ಬಂಗಾರಂಗ ಇರುನ್ರಿ ಅನ್ಕೋತ ಈ ವಿಡಿಯೋ ನೋಡ್ರಿ.